ನಮಸ್ಕಾರ ಗೆಳೆಯರೇ, ಈ ವಿಡಿಯೋ ಮೂಲಕ ನಾನು ನಿಮಗೆ ಏನು ತಿಳಿಸುತ್ತೇನೆ ಅಂತಂದರೆ, ಕೇಂದ್ರ ಸರ್ಕಾರವು ಹತ್ತು ವರ್ಷ ಮುಗಿದ ಆಧಾರ್ ಕಾರ್ಡ್ಗಳಿಗೆ ವಿಳಾಸದ ಪುರಾವೆ ಇಲ್ಲವೇ ಆಧಾರ್ ಕಾರ್ಡ್ ಹೊಂದಿದ್ದ ವ್ಯಕ್ತಿಯ ಯಾವುದಾದರೂ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಇಲ್ಲವಾದರೆ ಆ ವ್ಯಕ್ತಿಯ ಆಧಾರ್ ಕಾರ್ಡ್ ಸಂಪೂರ್ಣ ಬಂದಾಗುತ್ತದೆ. ಹೀಗೆ ಆದರೆ ಆ ವ್ಯಕ್ತಿಯ ಸರ್ಕಾರದ ಯೋಜನೆ ಯಾವುದೂ ಸಿಗುವುದಿಲ್ಲ. ಆದ್ದರಿಂದ ಆಧಾರ್ ಕಾರ್ಡ್ಗೆ ದಾಖಲಾತಿಗಳನ್ನು ಅಪ್ಲೋಡ್ ಮಾಡುವ ಕೊನೆಯ ದಿನಾಂಕ ಮೊದಲ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿ. ಭಾರತದ ದೇಶದಲ್ಲಿ ವಾಸಿಸಲು ಪ್ರಮುಖ ದಾಖಲಾತಿ ಎಂದರೆ ಅದು ಆಧಾರ್ ಕಾರ್ಡ್. ಇದು ಶ್ರೀಮಾನ್ ನರೇಂದ್ರ ಮೋದಿ ಅವರು ಜಾರಿ ಮಾಡಿದ ಒಂದು ದಾಖಲಾತಿ. ಈ ದಾಖಲಾತಿ ಇಲ್ಲದೆ ಭಾರತದಲ್ಲಿಯೂ ಯಾರಿಗೂ ವಾಸಿಸಲು ಸಾಧ್ಯವಾಗುವುದಿಲ್ಲ. ಒಂದು ವೇಳೆ ವಾಸಿಸಿದರೂ ಸಹ ಅವರಿಗೆ ಭಾರತ ದೇಶದ ಯಾವುದೇ ಸೌಲಭ್ಯಗಳು ದೊರೆಯುವುದಿಲ್ಲ. ಆಧಾರ್ ಕಾರ್ಡ್ ಒಂದು ವ್ಯಕ್ತಿಯ ಗುರುತಿನ ಹಾಗೂ ವಿಳಾಸದ ಒಂದು ಪ್ರಮುಖ ದಾಖಲೆಯಾಗಿದೆ. ಆದರೆ ದಾಖಲೆಗಳಿಗೆ ಹತ್ತು ವರ್ಷ ಮುಗಿದರೆ ಆಧಾರ್ ಕಾರ್ಡ್ಗೆ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಬೇಕು. ಅದು ಹೇಗೆ ಇಲ್ಲಿ ತಿಳಿಯೋಣ ಬನ್ನಿ. ಆಧಾರ್ ಕಾರ್ಡಿಗೆ ದಾಖಲಾತಿಗಳನ್ನು ಏಕೆ ಅಪ್ಲೋಡ್ ಮಾಡಬೇಕು? ಭಾರತದ ದೇಶದ ಪ್ರಮುಖ ದಾಖಲೆಯಾದ ಆಧಾರ್ ಕಾರ್ಡ್ ಭಾರತ ಜನರ ವಿಳಾಸ ಹಾಗೂ ಅವರನ್ನು ಗುರುತಿಸಲು ಪ್ರಮುಖ ದಾಖಲೆಯಾಗಿದೆ. ಆದರೆ ಆ ದಾಖಲೆಗಳನ್ನು ಬಳಸಿಕೊಂಡು ಅವುಗಳನ್ನು ಡೂಪ್ಲಿಕೇಟ್ ಮಾಡಿ ಅದರ ಮೇಲೆ ನಕಲಿ ಗುರುತುಗಳನ್ನು ಹಾಕಿ ಸರ್ಕಾರಕ್ಕೆ ಮೋಸ ಮಾಡಿದ್ದು, ಇದನ್ನು ತಡೆಗಟ್ಟಲು ಸರ್ಕಾರವು ಹತ್ತು ವರ್ಷ ಮುಗಿದ ಆಧಾರ್ ಕಾರ್ಡ್ಗಳಿಗೆ ದಾಖಲಾತಿಗಳ ಅಪ್ಲೋಡ್ ಕಡ್ಡಾಯವಾಗಿ ಎಂದು ತಿಳಿಸಿದೆ. ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಲು ಬೇಕಾಗುವ ದಾಖಲೆಗಳು: ಡ್ರೈವಿಂಗ್ ಲೈಸೆನ್ಸ್, ರೇಷನ್ ಕಾರ್ಡ್, ವಿಳಾಸದ ಪುರಾವೆ, passbook, passport size photo, voter I D. ಮೇಲಿನವುಗಳಲ್ಲಿ ಯಾವುದಾದರೂ ಎರಡು ಇದ್ದರೆ ಸಾಕು. ಪ್ರಮುಖ ದಿನಾಂಕಗಳು: ಆಧಾರ್ ಕಾರ್ಡ್ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಲು ಕೊನೆಯ ದಿನಾಂಕ ಅಂದರೆ ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೊನೆಗೊಳ್ಳುತ್ತದೆ. ಗೆಳೆಯರೇ, ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾದರೆ like ಮಾಡಿ, Share ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.